ಡೆಂಗ್ಯೂ ಹೆಚ್ಚಾಗ್ತಾ ಇದೆ ಸರ್, ಏನು ಡೈರೆಕ್ಷನ್ ಕೊಟ್ಟಿದ್ದೀರಾ ಸರ್ ಪ್ರಿವೆನ್ಷನ್?
ನೋಡಿ, ಒಂದು ಈಗಾಗಲೇ ನಾವು ಬೆಂಗಳೂರು ಕಾರ್ಪೊರೇಷನ್ನಿಂದ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟವರು ಇಬ್ಬರು ಭಾಳ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲಿ ಕಸಗಳನ್ನ ಕೆಲವರೆಲ್ಲ ಏನು ಮಾಡ್ತಾಯಿದ್ದಾರೆ ಅಂದರೆ ಕಸಗಳನ್ನ ತಂದು ಕಲೆಕ್ಷನ್ಗೆ ಹೋಗಬೇಕು. ಕಲೆಕ್ಷನ್ಗೆ ಹೋಗೋದು ಬದಲು ಹಾಕೋದು ಬದಲು ಕೆಲವ್ರು ಏನು ಮಾಡ್ತಾಯಿದ್ದಾರೆ, ತಂದು ರೋಡ್ಗೆ ಹಾಕ್ಬಿಡ್ತಾ ಇದ್ದಾರೆ. ಇವೆಲ್ಲ ಕೂಡ ಇದೆ. ಸೊ ಇದಕ್ಕೆಲ್ಲ ಕೂಡ ಐಡೆಂಟಿಫೈ ಮಾಡಿ ಅವ್ರ ಮೇಲೆಲ್ಲ ನೋಟಿಸ್ ಇಶ್ಯೂ ಮಾಡಿ ಕೇಸ್ ಬುಕ್ಸ್ ಮಾಡೋಂಥ ಕೆಲಸ ಮಾಡ್ತೀವಿ. ಮುಂದಕ್ಕೊಂದು ಸ್ಕೀಮು ತರ್ತಾಯಿದ್ದೀನಿ ನಾನು. ಏನಪ್ಪ ಅಂತಂದರೆ ಎಲ್ಲ ಕಡೆಯೂ ಎಲ್ ಇ ಡಿ ಶಿಫ್ಟ್ ಮಾಡಿಸ್ತಾ ಇದ್ದೀವಿ. ಎಲ್ಲೆಲ್ಲಿ ಕೆಲವು ಕಡೆ ನಿರ್ಭಯ ಅಲ್ಲಿ ಕೆಲವೆಲ್ಲ ಕ್ಯಾಮ್ರಾಗಳಿತ್ತು, ಬೇರೆ ಕಡೆಯೂ ಕೂಡ ಎಲ್ಲ ಹೊಸ ಬೆಂಗಳೂರು ನಗರಕ್ಕೆ ಎಲ್ ಇ ಡಿ ಲೈಟ್ ಹಾಕ್ಸ್ಬೇಕು ಅನ್ನೋದು ಒಂದು ತೀರ್ಮಾನ ಟೆಂಡ್ರ್ ಬರ್ತಾಯಿದೆ. ಆ ಟೆಂಡ್ರ್ ಒಳಗಡೆ ಎಲ್ಲ ಪೋಲ್ಗೂ ಇನ್ಮೇಲೆ ಮುಂದಕ್ಕೆ ಕ್ಯಾಮ್ರಾಗಳನ್ನ ಫಿಕ್ಸ್ ಮಾಡಬೇಕು ಅಂತ. ಯಾಕೆಂದರೆ ಯಾರೇ ಆಗಲಿ ಮನೆಯವರು ರೋಡಲ್ಲೆಲ್ಲ ಹಾಕಂಗಿಲ್ಲ, ಇಲ್ಲ ಓಡಾಟ ಓಡಾಟ ಮಾಡ್ತಾ ಇರ್ಬೋದು, ಇಲ್ಲ ಅಂದರೆ ಏನೇ ಇರಲಿ ಗಾಡಿಗಳು ಓಡಾಟ ಇರ್ಬೋದು, ಈ ಥರ ಕಸ ತಂದು ಹಾಕುವಂಥದ್ದು, ಡೆಬ್ರೀಸ್ ಹಾಕುವಂಥದ್ದು ಎಲ್ಲರೂ ಕೂಡ ಕೆಲವರೆಲ್ಲ ರೋಡ್ಗಳಲ್ಲಿ ಆಗ್ತಾ ಇರೋದನ್ನೆಲ್ಲ ನಾವೆಲ್ಲ ಗಮನಿಸಿದ್ದೇವೆ. ಇದನ್ನು ನಿಯಂತ್ರಣ ಮಾಡಬೇಕು ಅಂತೇಳಿ ಈಗ ಹೊಸ ಒಂದು ತೀರ್ಮಾನ ಮಾಡ್ತೀವಿ. ಈ ಡೆಂಗು ವಿಚಾರದಲ್ಲೂ ಸಿ ಎಮ್ಮು ಸಪ್ರೇಟಾಗಿ ಮೀಟಿಂಗ್ ಕೂಡ ಮಾಡಿದ್ದಾರೆ ಎಲ್ಲ ಡಿಪಾರ್ಟ್ಮೆಂಟು. ನಾವು ಜಾಗೃತರಾಗಿದ್ದೇವೆ.